ಕನಕನಾಡಿ ಕೆಪಿತಾನಿ ಹತ್ರ ಒಂದು ಪ್ರಕರಣ ದಾಖಲಾಗಿತ್ತು ಅಲ್ಲಿ ಒಬ್ಬ ಉಮರ್ ಫಾರೂಕ್ ಅವ್ರದ್ದು ಒಂದು ಅಂಗಡಿಯಲ್ಲಿ ಯಾರೋ ಒಬ್ಬ ಇಬ್ಬರು ಜನ ನುಗ್ಗಿ ಮನೆಯಿಂದ ಅವರು ಶಾಪಿಂದ ಸುಮಾರು ಹತ್ತು ಲಕ್ಷ ಕ್ಯಾಶ್ ಕರ್ತನ ಮಾಡಿ ಹೋಗಿದ್ದರು ಈ ಇನ್ಸಿಡೆಂಟ್ ಎಂಟನೇ ತಾರೀಕು ರಾತ್ರಿ ರಿಪೋರ್ಟ್ ಆಗಿತ್ತು ಬೆಳಿಗ್ಗೆ ನಮ್ಮೆಲ್ಲರಿಗೆ ಇದು ಮಾಹಿತಿ ಬಂತು ಇಮಿಡಿಯೇಟ್ಲಿ ಕನಕನಾಡಿ ಇನ್ಸ್ಪೆಕ್ಟರ್ ಶ್ರೀ ಟಿ ಡಿ ನಾಗರಾಜ್ ಅವರು ಸ್ಥಳಕ್ಕೆ ಭೇಟಿ ಕೊಟ್ಟು ಸ್ಥಲ್ಪರಿಶೀಲನೆ ಮಾಡಿದ್ದಾರೆ ಆಮೇಲೆ ಅವರು ಮತ್ತು ಅವ್ರದ್ದು ಕ್ರೈಮ್ ಟೀಮ್ ಇಮಿಡಿಯೇಟ್ಲಿ ಈ ಕೇಸ್ ಮೇಲೆ ಭಾಳ ಸಿನ್ಸಿಯರ್ಲಿ ಇನ್ವಾಲ್ವ್ ಆಗಿ ಪತ್ತೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು ಸೋ ಫಸ್ಟ್ ಅವರು ಎಲ್ಲ ಸ್ಥಳೀಯ ದುಪರಿಶೀಲನೆ ಮಾಡಿ ಪಂಪ್ವೆಲ್ ಜಂಕ್ಷನ್ ಆ ಕಡೆ ಎಲ್ಲ ಸ್ಥಳೀಯ ಆಟೋ ರಿಕ್ಷಾ ಮತ್ತು ಜೊತೆ ಮಾತಾಡಿದರು ರಾತ್ರಿ ಯಾರದು ಸಸ್ಪಿಷಿಯಸ್ ಮೂಮೆಂಟ್ ಇತ್ತು ಎಲ್ಲ ದೆನ್ ವಿಚಾರಣೆ ಮಾಡುವಾಗ ಒಬ್ಬರು ಅವ್ರಿಗೆ ಹೇಳಿದರು ದಟ್ ಇಬ್ಬರು ಹಿಂದಿ ಮಾತಾಡೋರು ಅರ್ಲಿ ಮಾರ್ನಿಂಗ್ ಆಟೋ ರಿಕ್ಷಾ ಮುಖಾಂತರ ರೈಲ್ವೆ ಸ್ಟೇಷನ್ ಕಡೆ ಹೋಗಿದ್ದಾರೆ ಸೊ ಇಮಿಡಿಯೇಟ್ಲಿ ನಮ್ಮ ಇನ್ಸ್ಪೆಕ್ಟರ್ ಶ್ರೀ ಟಿ ಡಿ ನಾಗರಾಜ್ ಮತ್ತು ಅವರ ತಂಡ ರೈಲ್ವೆ ಸ್ಟೇಷನ್ಗೆ ಭೇಟಿ ಕೊಟ್ಟು ಅಲ್ಲಿ ಎಲ್ಲ ಸಿ ಸಿ ಟಿ ವಿ ಫುಟೇಜ್ ಪರಿಶೀಲನೆ ಮಾಡಿ ಅರ್ಲಿ ಮಾರ್ನಿಂಗ್ ಆ ಟ್ರೈನಿಂದ ಯಾರಾದರೂ ಸಸ್ಪೀಷಿಯಸ್ ಮೂವ್ಮೆಂಟ್ ಏನಾದರೂ ಮಾಡಿದ್ದಾರೆ ಸೊ ಅವರು ಸತತವಾಗಿ ಎರಡು ಮೂರು ತಾಸು ಕೂತ್ಕೊಂಡು ಎಲ್ಲ ಟ್ರೈನ್ ಮೂವ್ಮೆಂಟ್ ವಾಚ್ ಮಾಡಿ ಅವ್ರಿಗೆ ಒಂದು ಕ್ಲೂ ಸಿಕ್ತು ಯಾವ ರೀತಿ ನಾ ಬಿ ಎಚ್ ಟ್ರೇಡರ್ಸ್ ಉಮರ್ ಫಾರೂಕ್ ಅಂಗಡಿಯಲ್ಲಿ ಅನ್ನೋ ಒಂದು ಸಸ್ಪಿಷಿಯಸ್ ಅನ್ನ ಡಿಸ್ಕ್ರಿಪ್ಷನ್ ಇತ್ತು ಫಿಸಿಕಲ್ ಡಿಸ್ಕ್ರಿಪ್ಷನ್ ಆ ಮ್ಯಾಚಿಂಗ್ ಡಿಸ್ಕ್ರಿಪ್ಷನಲ್ಲಿ ಒಂದು ಟ್ರೈನಲ್ಲಿ ಇಬ್ಬರು ಹತ್ತಾಯಿದ್ರು ಸೊ ದಟ್ ಟ್ರೈನ್ ವಾಸ್ ಎರ್ಣಾಕುಲಂ ಪುಣೆ ಎಕ್ಸ್ಪ್ರೆಸ್ ಸೋ ಎರ್ಣಾಕುಲಂ ಪುಣೆ ಎಕ್ಸ್ಪ್ರೆಸ್ಗೆ ಆಮೇಲೆ ಅವರು ಪೂರ್ತಿ ಅಲ್ಲಿ ಸ್ಥಳೀಯ ರೈಲ್ವೆ ಅಧಿಕಾರಿ ಜೊತೆಗೆ ಆ ರೈಲ್ ಅಲ್ಲಿ ಯಾರ್ಯಾರು ಹತ್ತಿದ್ದಾರೆ ಮತ್ತು ಆ ಪರ್ಟಿಕ್ಯುಲರ್ ಬೋಗಿಯಲ್ಲಿ ಯಾರು ಇದ್ದಾರೆ ವೆರಿಫೈ ಮಾಡಿದ ನಂತರ ಆಫ್ಟರ್ ತ್ರೀ ಟು ಫೋರ್ ಅವರ್ಸ್ ಆಫ್ ಕಂಟಿನ್ಯೂಸ್ ವರ್ಕ್ ಅವ್ರಿಗೆ ಯಾವ ಪರ್ಟಿಕ್ಯುಲರ್ ಸೀಟ್ ಮೇಲೆ ಇಬ್ಬರು ಜನ ಕೂತಿದ್ರು ಅದ್ರ ಬಗ್ಗೆ ಖಚಿತ ಮಾಹಿತಿ ಸಿಕ್ತು ಸೊ ಆದ ನಂತರ ಇನ್ಸ್ಪೆಕ್ಟರ್ ಅವ್ರು ನನ್ನ ಜೊತೆ ಮಾತಾಡಿ ಸರಿ ಇದರ ಬಗ್ಗೆ ಏನಾದರೂ ಮಾಡ್ಬೋದು ಸೊ ಇಮಿಡಿಯೇಟ್ಲಿ ನಾವು ಬೈ ದ ಟೈಮ್ ವಿ ಆಲ್ ಕಲೆಕ್ಟೆಡ್ ದಿಸ್ ಕ್ರೆಡಿಬಲ್ ಇನ್ಫಾರ್ಮೇಷನ್ ಟ್ರೈನ್ ಆಲ್ಮೋಸ್ಟ್ ಸತಾರಾ ಪಾಸ್ ಆಗಿತ್ತು ಸೊ ನೆಕ್ಸ್ಟ್ ಸ್ಟಾಪ್ ವಾಸ್ ಪುಣೆ ಸೊ ನಾವು ಇಮಿಡಿಯೇಟ್ಲಿ ಅಲ್ಲಿ ಜಿ ಆರ್ ಪಿ ಎಸ್ ಪಿ ಅವ್ರ ಜೊತೆ ಮಾತಾಡಿ ಅವ್ರಿಗೆ ಇದರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ ಅವರು ಇಮಿಡಿಯೇಟ್ಲಿ ತಮ್ಮ ಅಧಿಕಾರಿಗಳುಗಳಿಗಲ್ಲಿ ನೇಮಕ ಮಾಡಿ ಆ್ಯಸ್ ಸುನ್ ಆಸ್ ದ ಟ್ರೈನ್ ಸ್ಟಾಪ್ಡ್ ಆ ಸಂಬಂಧಪಟ್ಟ ಇದು ಆ ಫೋಟೋಗ್ರಾಫ್ ಮ್ಯಾಚಿಂಗ್ ಮತ್ತು ಯಾವ ಸೀಟ್ ಮೇಲೆ ಕೂತಿದ್ರು ಅವರಿಬ್ಬರಿಗೆ ತಕ್ಷಣ ಅರೆಸ್ಟ್ ಮಾಡಿದರು ಸೊ ರಾತ್ರಿ ಹನ್ನೊಂದು ಹನ್ನೊಂದುವರೆಗೆ ಈ ಮಾಹಿತಿ ನಮಗೆ ಸಿಕ್ತು ದ್ಯಾಟ್ ಇಬ್ಬರು ಮಂದಿಗೆ ನಾವು ಸಿಕ್ಯೂರ್ ಮಾಡಿದ್ದೀವಿ ಆಮೇಲೆ ವೆನ್ ವಿ ವೆರಿಫೈಡ್ ಥ್ರೂ ದ ವಿಡಿಯೋ ಕಾಲ್ ನಮಗೆ ಕನ್ಫರ್ಮ್ ಆಯಿತು ಆದ ನಂತರ ನಮ್ಮ ತಂಡ ಇಮಿಡಿಯೇಟ್ಲಿ ಇಲ್ಲಿಂದ ಪುಣೆ ಹೋಗಿ ನಿನ್ನೆ ಅವ್ರಿಗೆ ಅಲ್ಲಿ ಹಾಜರು ಮಾಡಿ ಬಾಡಿ ವಾರಂಟಿ ಆಧಾರ ಮೇಲೆ ಇವತ್ತು ಕರ್ಕೊಂಡು ಬಂದಿದ್ದಾರೆ ಅಲ್ಲಿ ನಾವು ಅವರಿಗೆ ವಿಚಾರಣೆ ಮಾಡುವಾಗ ಅವ್ರ ಬ್ಯಾಗಿಂದ ನಮಗೆ ಇಂಟ್ಯಾಕ್ಟ್ ಹತ್ತು ಲಕ್ಷ ಹದಿಮೂರು ಸಾವಿರ ಸಿಕ್ಕಿದೆ ಸೊ ವಿದಿನ್ ಸಿಕ್ಸ್ ಟು ಸೆವೆನ್ ಅವರ್ಸ್ ಅಂಥ ಒಂದು ಸೆನ್ಸಿಟಿವ್ ಘಟನೆಗೆ ನಮ್ಮ ಇನ್ಸ್ಪೆಕ್ಟರ್ ಬಹಳ ಒಂದು ಇಂಟೆಲಿಜೆನ್ಸ್ ತೋರಿಸಿ ಇಮಿಡಿಯೇಟ್ಲಿ ಒಂದು ಪತ್ತೆ ಮಾಡಿ ಒಂದು ಶ್ಲಾಘ್ನಿ ಕೆಲಸ ಮಾಡಿದ್ದಾರೆ ಅದೇ ರೀತಿ ಆ ಇಬ್ಬರು ಆರೋಪಿ ಮೊಹಮ್ಮದ್ ನಜೀರ್ ಹೌಸಿಲ್ ಖಾನ್ ಮತ್ತು ಇಲಿಯಾಸ್ ಖಾನ್ ಇವರು ಆಲ್ಮೋಸ್ಟ್ ಟ್ವೆಂಟಿ ಫೈವ್ ಇಯರ್ಸ್ ಓಲ್ಡ್ ದೇ ಆರ್ ಫ್ರಮ್ ಉತ್ತರ ಪ್ರದೇಶ ಶ್ರಾವ್ ಶ್ರಾವಸ್ತಿ ಜಿಲ್ಲೆಯಿಂದ ಇದ್ದಾರೆ ಸೊ ಅವರಿಗೆ ವಿಚಾರಣೆ ಮಾಡಿ ಕೇಳುವಾಗ ಅವರು ಹೇಳಿದ್ದಾರೆ ದಟ್ ನಾವು ಕೇಳಿದ್ದೀವಿ ಮಂಗಳೂರು ಜಿಲ್ಲೆಯಲ್ಲಿ ಭಾಳಷ್ಟು ಗೋಲ್ಡ್ ಅಂಗಡಿಗಳು ಇದೆ ಮತ್ತು ದೊಡ್ಡ ದೊಡ್ಡ ಪ್ರೊವಿಜನ್ ಸ್ಟೋರ್ಸ್ಗಳು ಇದೆ ಸೊ ನಮಗೆ ಅಲ್ಲಿ ಸ್ವಲ್ಪ ಕಳ್ತನ ಮಾಡೋಕ್ಕೆ ಅನುಕೂಲ ಆಗ್ತದೆ ಸೊ ಅದಕ್ಕಾಗಿ ಅವರು ಕೆಲವು ದಿವಸ ಇಲ್ಲಿಂದ ಇಲ್ಲಿ ಬಂದು ಮೊದಲೇ ಮಾಮೂಲಿ ಜಾಬ್ ಹುಡುಕ್ತಾ ಇದ್ದರು ಕ್ಯಾಟ್ರಿಂಗ್ದು ಈ ರೀತಿ ಆದ ನಂತರ ಆ ದಿವಸ ರಾತ್ರಿ ಹುಡುಕುವಾಗ ಅವರಿಗೆ ನಾಲ್ಕು ಅಂಗಡಿಗಳು ಅನ್ನ ಕಂಡು ಸೊ ಒಂದು ಅಂಗಡಿ ಅದು ಲಾಕ್ ಸ್ವಲ್ಪ ಲೂಸ್ ಇತ್ತು ಆವಾಗ ಅವರು ಬಲ್ಲ ಪ್ರಯೋಗ ಮಾಡಿ ಆ ಅಂಗಡಿಗೆ ಓಪನ್ ಮಾಡಿದ್ದಾರೆ ಆಮೇಲೆ ಅದರಿಂದ ಕಳ್ತನ ಮಾಡಿದ್ದಾರೆ ಸೊ ಬಟ್ ಆನಿ ವೀಸ್ ಬಿ ಹ್ಯಾವ್ ಡಿಟೆಕ್ಟೆಡ್ ಆ್ಯಂಡ್ ಇಂಟೆಕ್ಟ್ ರಿಕವರಿ ಇದರಿಂದ ಮಾಡಿದ್ದೀವಿ ಸೊ ಪುನಾಜಿ ಲಿಮಿಟ್ ಅಲ್ಲಿ ಅನ್ನ ಪಿ ಎಸ್ ಐ ವಿನೋದ್ ಅವರು ನೈಟ್ ಚೆಕ್ ಪೋಸ್ಟಲ್ಲಿ ತಮ್ಮ ಸ್ಟಾಫ್ ಜೊತೆಗೆ ಚೆಕಿಂಗ್ ಮಾಡ್ತಾಯಿದ್ರು ಸೊ ಹತ್ತನೇ ತಾರೀಕು ಅರ್ಲಿ ಮಾರ್ನಿಂಗ್ ಮೂರು ಗಂಟೆಗೆ ಒಂದು ಸ್ವಿಫ್ಟ್ ಕಾರಲ್ಲಿಂದ ಪಾಸ್ ಆಗ್ತಾಯಿದ್ರು ವಿಚಾರಣೆ ಮಾಡುವಾಗ ಕಾರಲ್ಲಿ ಮೂರು ಜನ ಹುಡುಗರು ಇದ್ದರು ಸೊ ಅವ್ರದ್ದು ಬಾಡಿ ಲ್ಯಾಂಗ್ವೇಜ್ ಸ್ವಲ್ಪ ಸಸ್ಪಿಷಿಯಸ್ ಇತ್ತು ಬಾಡಿ ಅವ್ರಿಗೆ ವೆರಿಫೈ ಮಾಡುವಾಗ ಮತ್ತು ಕಾರ್ ಚೆಕಿಂಗ್ ಮಾಡುವಾಗ ಕಾರಲ್ಲಿ ಭಾಳಷ್ಟು ಒಂದು ಸಸ್ಪಿಷಿಯಸ್ ಐಟಮ್ಸ್ ಇತ್ತು ಡಮ್ಮಿ ಪಿಸ್ಟಲ್ಸ್ ಡ್ಯಾಗರ್ಸ್ ಆಮೇಲೆ ಟೂಲ್ಸ್ ಇದು ಬ್ರೇಕ್ ಓಪನ್ ಮಾಡೋಕ್ಕೆ ಏನೇನು ಟೂಲ್ಸ್ಗಳು ಬೇಕು ಆ ರೀತಿ ಭಾಳಷ್ಟು ಐಟಮ್ಸ್ಗಳು ಇತ್ತು ಗ್ಲವ್ಸ್ ಇತ್ತು ಸೊ ಇಮಿಡಿಯೇಟ್ಲಿ ದೇ ದೇವರು ಟೇಕನ್ ಇಂಟು ಟು ಪುಲೀಸ್ ಕಸ್ಟಡಿ ಕಸ್ಟಡಿಯಲ್ಲಿ ನಂತರ ಇನ್ಕ್ವೈರಿ ಮಾಡುವಾಗ ವಿ ಕೇಮ್ ಟು ನೋ ದಟ್ ದೇವರ್ ರಿಪೀಟೆಡ್ ಹೌಸ್ ದ್ಯಾಟ್ ಆಫೆಂಡರ್ಸ್ ಅವ್ರ ಮೇಲೆ ಸಾಕಷ್ಟು ಕೇಸಸ್ಗಳು ಇದಕ್ಕಿಂತ ಮುಂಚೆ ಇತ್ತು ಒನ್ ಆಫ್ ದ ಮೋಸ್ಟ್ ಅದರಲ್ಲಿ ಅನ್ನ ನೋಟೋರಿಯಸ್ ಆಫೆಂಡರ್ ವಾಸ್ ಮೊಹಮ್ಮದ್ ಸಿಯಾಬ್ ಅವ್ರ ಮೇಲೆ ಈಗಾಗಲೇ ಹದಿಮೂರು ಕೇಸಸ್ಗಳು ಇದೆ ಮಂಗಳೂರು ಸಿಟಿ ಡಿ ಕೆ ಜಿ ಡಿಸ್ಟ್ರಿಕ್ಟ್ ಹಾಸನ್ ಕೇರಳ ಕಾಸರಗೋಡ್ ಈ ಹದಿಮೂರು ಪ್ರಕರಣದಲ್ಲಿ ಮುಖ್ಯವಾಗಿ ಅವ್ರ ಮೇಲೆ ಮನೆ ಥೆಫ್ಟ್ ಡಕಾಯತಿ ಪ್ರಕರಣಗಳು ಹನಿ ಟ್ರ್ಯಾಪ್ ಕೇಸಸ್ ಆಮೇಲೆ ಅಟೆಂಪ್ಟ್ ಟು ಮರ್ಡರ್ ಆ ರೀತಿ ಸಾಕಷ್ಟು ಕೇಸಸ್ಗಳಿತ್ತೆ ಅದೇ ರೀತಿ ಮೊಹಮ್ಮದ್ ಅರ್ಫಾಜ್ ಮೇಲೆ ಕೂಡ ಬಜಪೇ ಸ್ಟೇಷನಲ್ಲಿ ಮತ್ತು ಮಂಜೇಶ್ವರಲ್ಲಿ ಮತ್ತು ಹಾಸನಲ್ಲಿ ಥೆಫ್ಟ್ ಮತ್ತು ರಾಬರಿ ಕೇಸ್ ಇತ್ತು ಮತ್ತು ಅಕ್ಯೂಸ್ ಅಫ್ವಾನ್ ಮೇಲೆ ಕಮ ಕಡಬ ಪೊಲೀಸ್ ಸ್ಟೇಷನಲ್ಲಿ ಒಂದು ಕೇಸ್ ಇತ್ತು ಸೊ ಈ ರೀತಿ ವೆನ್ ವಿ ಚೆಕ್ ದಾರೆ ಹಿಸ್ಟ್ರಿ ವಿ ಶೋರ್ ದಟ್ ಇವರು ಇದಕ್ಕಿಂತ ಮುಂಚೆ ಕೂಡ ನಮ್ಮಲ್ಲಿ ಕೂಡ ಮಾಡಿರ್ಬೋದು ಸೋ ಫಸ್ಟ್ ಅವರು ಒಪ್ಕೊಂಡಿದ್ದಾರೆ ದಟ್ ಆ ದಿವಸ ಕೂಡ ಅವರು ಅರ್ಲಿ ಮಾರ್ನಿಂಗ್ ಕೆಲವು ಮನೆ ಐಡೆಂಟಿಫೈ ಮಾಡಿದರು ಅಲ್ಲಿಯನ್ನು ಹೌಸ್ ಥ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಲಿಕ್ಕೆ ಹೋಗಿದ್ದರು ಆ್ಯಂಡ್ ಇದಕ್ಕಿಂತ ಮುಂಚೆ ಕಳೆದ ಒಂದು ತಿಂಗಳು ಅಲ್ಲಿ ಕೊನಾಜಿ ಲಿಮಿಟಲ್ಲಿ ಮೂರು ಕಡೆ ಅವರು ಅನ್ನ ಹೌಸ್ ಥೆಫ್ಟ್ ಮಾಡಿದರು ಸೊ ಆ ಮೂರು ಪ್ರ ಪ್ರಕರಣ ಈಗ ಪತ್ತೆಯಾಗಿದೆ ಕ್ರೈಮ್ ನಂಬರ್ ಸಿಕ್ಸ್ಟಿ ಸೆವೆನ್ ಬಾ ಟ್ವೆಂಟಿ ಫೋರ್ ಸೆವೆಂಟಿ ಫೈವ್ ಬಾ ಟ್ವೆಂಟಿ ಫೋರ್ ಏಯ್ಟಿ ಟು ಬಾ ಟ್ವೆಂಟಿ ಫೋರ್ ಈ ಮೂರು ಜನ ಆರೋಪಿಗಳಿಂದ ನಾವು ಒಂದು ನೂರ ಮೂವತ್ತು ಗ್ರಾಮ್ ಗೋಲ್ಡ್ ರಿಕವರ್ ಮಾಡಿದ್ದೀವಿ ಆಮೇಲೆ ಒಂದು ವಾಚ್ ಒಂದು ಕಾರ್ ಒಟ್ಟಾರೆ ಒಂದು ಹನ್ನೆರಡೂವರೆ ಲಕ್ಷದ್ದು ನಾ ಐಟಮ್ಸ್ ನಾವು ಪತ್ತೆ ಮಾಡಿದ್ದೀವಿ ತುಂಬ ಶ್ಲಾಘನೀಯ ಕೆಲಸ ಮಾಡಿದ್ದಾರೆ ನಮ್ಮವರು ಅವ್ರು ಮೂರು ಜನ ಸ್ಟೇಟ್ಮೆಂಟ್ ಆಧಾರ ಮೇಲೆ ಇನ್ನೊಬ್ಬ ಆರೋಪಿ ಮೊಹಮ್ಮದ್ ಜಶ್ಮೀರ್ ಜಮಷೀರ್ಗೆ ಕೂಡ ಅರೆಸ್ಟ್ ಮಾಡಿದ್ದೀವಿ ಸೊ ಒಂದು ಈ ನಾಲ್ಕು ಜನ ಸಾಕಷ್ಟು ಅನ್ನೋ ವರ್ಷದಿಂದ ಸುತ್ತಮುತ್ತ ಏರಿಯಾದಲ್ಲಿ ಕಳ್ತನ ಮಾಡ್ತಾಯಿದ್ರು ಇವರು ಒಬ್ಬರು ಅನ್ನೋ ರಿಂಗ್ ಲೀಡರ್ ಈಸ್ ಅಶ್ರಫ್ ಅಲ್ಲಿ ಈಸ್ ಫ್ರಮ್ ಕಾಸರ್ಗೋಡ್ ಅವ್ರಿಗೆ ಅನ್ನೋ ಕುಂಬ್ಳೆ ಪೊಲೀಸ್ ಸ್ಟೇಷನ್ ಅವರು ಕೆಲವು ದಿವಸ ಹಿಂದೆ ಹೌಸ್ ಥೆಫ್ಟಲ್ಲಿ ಅರೆಸ್ಟ್ ಮಾಡಿದ್ದಾರೆ ಸೊ ಈ ಟೀಮ್ಗೆ ಕೂಡ ನಮ್ಮವರು ಬಹಳಷ್ಟು ಅನ್ನೋ ಒಂದು ಒಳ್ಳೆ ಕೆಲಸ ಮಾಡಿ ಪತ್ತೆ ಮಾಡಿದ್ದಾರೆ ಮತ್ತು ಕೋನಾಜಿ ಸ್ಟೇಷನಲ್ಲಿ ಕಳೆದ ತಿಂಗಳಲ್ಲಿ ಏನು ಮೂರು ಪ್ರಕರಣ ದಾಖಲಾಗಿತ್ತು ಎಲ್ಲ ಒಟ್ಟಿಗೆ ಅವರನ್ನು ರಿಕವರಿ ಮಾಡಲಿಕ್ಕೆ ಒಂದು ಸಕ್ಸಸ್ಫುಲ್ ಆಗಿದ್ದಾರೆ ಸೊ ಮೈ ಆರ್ಟಿಸ್ಟ್ ಕಾಂಗ್ರೆಚುಲೇಷನ್ ಟು ಎ ಸಿ ಪಿ ಸೌತ್ ಆ್ಯಂಡ್ ಇಸ್ ಟೀಮ್ ಫಾರ್ ಡೂಯಿಂಗ್ ದಿಸ್ ಎಕ್ಸಲೆಂಟ್ ಜಾಬ್